ಎಲ್ಲ ಕನ್ನಡದ ಮನಸ್ಸುಗಳಿಗೆ ನಮಸ್ಕಾರ. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರಲ್ಲಿ ಯಾರ ದೃಷ್ಟಿ ಬಿತ್ತೋ ಗೊತ್ತಿಲ್ಲ, ಗಿಲ್ಲಿಗೆ ಇದ್ಯಾಕೋ ಈ ಸಮಸ್ಯೆ ಬಂತು ಗೊತ್ತಿಲ್ಲ. ಫಿನಾಲೆಗೆ ಇನ್ನೇನು ಒಂದು ವಾರ ಬಾಕಿ ಇದ್ದ ಹಾಗೆ ಗಿಲ್ಲಿ ಫಿನಾಲೆಗೆ ಹೋಗ್ತಾರೋ ಇಲ್ವೋ ಅನ್ನೋ ಅನುಮಾನ ಶುರುವಾಗಿದೆ. ಅಷ್ಟಕ್ಕೂ ಗಿಲ್ಲಿ ನಟನಿಗೆ ಯಾಕೆ ಹೀಗಾಯ್ತು, ನಿಜಕ್ಕೂ ಏನಾಯ್ತು, ಈ ಬಗ್ಗೆ ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ. ನೀವು ನೋಡ್ತಾ ಇದ್ದೀರಾ BB News Kannada, ನಾನು ಭುವನ. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಅಂತಿಮ ಘಟ್ಟ ಅತಿ ಕುತೂಹಲಕಾರಿಗಳಾದಂತಹ ತಿರುವುಗಳನ್ನ ಪಡೆದುಕೊಳ್ತಾ ಇದೆ. ಫಿನಾಲೆಗೆ ಇನ್ನು ಕೇವಲ ಒಂದೇ ಒಂದು ವಾರ ಬಾಕಿ ಇರುವಂತದ್ದು. ಇನ್ನು ಈ ನಿರ್ಣಾಯಕ ಸಮಯದಲ್ಲಿ ಪ್ರಬಲ ಸ್ಪರ್ಧಿಗಳಲ್ಲಿ ಒಬ್ಬರಾಗಿದ್ದಂತ ಗಿಲ್ಲಿ ನಟನಿಗೆ ಅನಾರೋಗ್ಯ ಕಾಣಿಸಿಕೊಂಡಿದೆ. ಅಭಿಮಾನಿಗಳಲ್ಲಿ ಆತಂಕ ಕೂಡ ಮೂಡಿಸಿದೆ. ಮನೆಯಲ್ಲಿ ಸದಾ ಲವಲವಿಕೆಯಿಂದ ಇರ್ತಾ ವೀಕ್ಷಕರಿಗೆ ಮನರಂಜನೆ ನೀಡ್ತಾ ಇದ್ದಂತ ಇವರಿಗೆ ಇದ್ದಕ್ಕಿದ್ದಂತೆ ಜ್ವರ ಮತ್ತು ಸುಸ್ತು ಕಾಣಿಸಿಕೊಂಡಿದ್ದು, ಫಿನಾಲೆ ಹಂತದ ಆಟದ ಮೇಲೆ ಇದು ಪರಿಣಾಮ ಬೀರಲಿದೆ ಎಂಬ ಚರ್ಚೆ ಈಗ ಶುರುವಾಗಿದೆ. ವಿಶೇಷವೆಂದ್ರೆ ಕಳೆದ ಕೆಲವು ದಿನಗಳಿಂದ ಮನೆಯೊಳಗೆ ಗಿಲ್ಲಿ ನಟ ಮತ್ತು ಕಾವ್ಯ ಶೈವ ಅವರ ನಡುವೆ ಸಣ್ಣ ಮಟ್ಟದ ಮನಸ್ತಾಪಗಳು ಕೂಡ ನಡೆದಿದ್ವು. ಈ ಹಿಂದೆ ಕಾವ್ಯ ಅವರಿಗೆ ಟಾಂಗ್ ಕೊಡುತ್ತಿದ್ದ ಗಿಲ್ಲಿ ನಂತರದ ದಿನಗಳಲ್ಲಿ ಅವರ ಜೊತೆ ಸಮಾಧಾನದಿಂದ ವರ್ತಿಸೋದಕ್ಕೆ ಪ್ರಯತ್ನಿಸ್ತಾ ಇದ್ರು. ಇತ್ತೀಚಿನ ಒಂದು ಟಾಸ್ಕ್ ನಲ್ಲಿ ಕಾವ್ಯ ಅವರು ಟವರ್ ಹತ್ತುವ ಸವಾಲನ್ನ ಎದುರಿಸಬೇಕಿತ್ತು. ಆ ಆಟಕ್ಕೆ ಬೇಕಾದಂತ ಕೋಲುಗಳು ಸ್ವಿಮ್ಮಿಂಗ್ ಪೂಲ್ ನಲ್ಲಿ ಬಿದ್ದಾಗ ಅನಾರೋಗ್ಯವಿದ್ರು ಕೂಡ ಅದನ್ನ ಲೆಕ್ಕಿಸದೆ ಗಿಲ್ಲಿ ನಟ ಅವರು ಕಾವ್ಯಗೆ ಸಹಾಯ ಮಾಡಲು ಪೂಲ್ಗೆ ಹಿಡಿದು ಅವನ್ನೆಲ್ಲ ಎತ್ತಿಕೊಟ್ಟಿದ್ರು. ಆ ಆಟದ ನಂತರ ಅವರ ಅನಾರೋಗ್ಯ ಮತ್ತಷ್ಟು ಹೆಚ್ಚಾಗಿದೆ ಎಂದು ತಿಳಿದು ಬಂದಿದೆ. ಫಿನಾಲೆ ವಾರದತ್ತ ಸಾಗ್ತಾ ಇರುವಂತಹ ಬಿಗ್ ಬಾಸ್ ಮನೆಯಲ್ಲಿ ಪ್ರಸ್ತುತ ಧ್ರುವಂತ್, ಅಶ್ವಿನಿ ಗೌಡ, ರಕ್ಷಿತಾ ಶೆಟ್ಟಿ, ಧನುಷ್ ಗೌಡ, ರಾಶಿಕಾ ಶೆಟ್ಟಿ ಮತ್ತು ರಘು ಅವರಂತೆ ಸ್ಪರ್ಧಿಗಳು ಕೂಡ ಟಾಪ್ ರೇಸ್ನಲ್ಲಿದ್ದಾರೆ. ಜಾನ್ವರಿ ಹದಿನೇಳು ಮತ್ತು ಹದಿನೆಂಟರಂದು ಅದ್ದೂರಿ ಫಿನಾಲೆ ನಡೆಯಲಿದ್ದು, ಈ ಬಾರಿ ಯಾರು ಕಿರೀಟ ತಮ್ಮ ತಲೆಗೆ ಏರಿಸಿಕೊಳ್ತಾರೆ ಎನ್ನುವುದು ಸಾಕಷ್ಟು ಕುತೂಹಲ ಮಾಡಿದೆ. ಸದ್ಯ ಗಿಲ್ಲಿ ನಟ ಅವರು ವೈದ್ಯಕೀಯ ಚಿಕಿತ್ಸೆ ಪಡಿತಾ ಇದ್ದು, ಶೀಘ್ರದಲ್ಲೇ ಗುಣಮುಖರಾಗಿ ಅಂತಿಮ ಹಣಾಹಣಿಯಲ್ಲಿ ಪೂರ್ಣ ಶಕ್ತಿಯೊಂದಿಗೆ ಭಾಗವಹಿಸಲಿ ಅಂತ ಅಭಿಮಾನಿಗಳು ಹಾರೈಸ್ತಾ ಇದ್ದಾರೆ. ಇದಾಗಿತ್ತು ಈ ಹೊತ್ತಿನ ಸ್ಪೆಷಲ್. ನೈಜ ಹಾಗೂ ತಾಜಾ ಸುದ್ದಿ, ಪ್ರಾಮಾಣಿಕ ವರದಿ, ನಿಷ್ಠುರ ವಿಶ್ಲೇಷಣೆಗಾಗಿ ಸದಾ ಗಮನಿಸಿ BB News Kannada. ಇದು ಕನ್ನಡಿಗರ ಪ್ರತಿಧ್ವನಿ.